ಮಹಾಲಕ್ಷ್ಮಿ ಮೋಟಿವೇಶನ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ
ಆಧಾರ್ ಯೋಜನೆ ಅರ್ಜಿ ಆಹ್ವಾನಿಸಿದ್ದಾರೆ.
ಅರ್ಜಿ ಹಾಕಲು ಬೇಕಾಗುವ ದಾಖಲಾತಿಗಳು: 1. ಆಧಾರ್ card, 2. Ration card, 3. Voter card, 4.
UDID card. ಬುದ್ಧಿಮಾಂದ್ಯ ಮತ್ತು ಮಾನಸಿಕ ಅಸ್ವಸ್ಥರನ್ನು ಹೊರತುಪಡಿಸಿ 40% ಅಥವಾ 40ಕ್ಕಿಂತ ಹೆಚ್ಚಿನ ವಿಕಲತೆ ನಮೂದಿಸಿರಬೇಕು.
5. UDID certificate, 6. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, 7. ತಹಸೀಲ್ದಾರ್ ರಹವಾಸಿ.
ಕನಿಷ್ಠ 10 ವರ್ಷ ಕರ್ನಾಟಕದಲ್ಲಿ ವಾಸವಾಗಿರಬೇಕು. 8. ಯೋಜನಾ ವರದಿ ತಯಾರಿಸಿ ಲಗತ್ತಿಸಬೇಕು. 9. 20 ರು ಬಾಂಡ್ನಲ್ಲಿ ಉದ್ಯೋಗ ಮಾಡುವ ಅಥವಾ ಈ ಮುಂಚೆ ಸಾಲ ಸೌಲಭ್ಯ ಪಡೆದಿಲ್ಲ ಎನ್ನುವ ಮಾಹಿತಿ ನಮೂದಿಸಬೇಕು.
10. ಉದ್ಯೋಗ ಮಾಡುವ ಅಥವಾ ಉದ್ಯೋಗ ಮಾಡುತ್ತಿರುವ ಪ್ರಮಾಣಪತ್ರ ಅಥವಾ ಸ್ವಯಂ ದೃಢೀಕರಣ ಲಗತ್ತಿಸಬೇಕು. 11. ಅಂಗವಿಕಲತೆ ಕಾಣುವ ಎರಡು ಫೋಟೋ ಲಗತ್ತಿಸಬೇಕು.
12. ಬ್ಯಾಂಕ್ನಿಂದ NOC ಲಗತ್ತಿಸಬೇಕು.
ಆನ್ಲೈನ್ ಅರ್ಜಿ ಸಲ್ಲಿಸಿರಬೇಕು. ಮೇಲಿನ ಎಲ್ಲ ದಾಖಲಾತಿಗಳನ್ನು ನೋಟರಿ ಮಾಡಿಸಬೇಕು. 14. ಎಲ್ಲ ದಾಖಲಾತಿಗಳ ಎರಡು ಸೆಟ್ ಜೆರಾಕ್ಸ್ ಮಾಡಿಸಿ ಹತ್ತಿರದ VRW, URW ಇಲ್ಲವೇ MRWಗಳಿಗೆ ಕೊಟ್ಟು ಸ್ವೀಕೃತಿ ಅಥವಾ ರಿಸೀವ್ಡ್ ಕಾಪಿ ತೆಗೆದುಕೊಳ್ಳಬೇಕು.
ವಿಕಲಚೇತನರು ಈ ಯೋಜನೆಯ ಸೌಲಭ್ಯವನ್ನು ಪಡೆದುಕೊಳ್ಳಬೇಕು. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಜುಲೈ 1, ಕೊನೆಯ ದಿನಾಂಕ ಆಗಸ್ಟ್ 31 ಇರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ VRW, URW ಮತ್ತು MRWಗಳನ್ನು ಸಂಪರ್ಕಿಸಬೇಕು.